ದಾಂಡೇಲಿ ಬಸ್ ನಿಲ್ದಾಣದಲ್ಲಿ ನಿಂತ್ಕೊಂಡು ಬಸ್ಸಿನ ಸಮಸ್ಯೆಗಳ ಕುರಿತು ನಾವು ಇವತ್ತಿನ ದಿವಸ ನಮ್ಮ ಒಂದು ಮ್ಯಾನೇಜರ್ಗೆ ಲೆಟರ್ ಕೊಡ್ತಾ ಇದ್ದೀವಿ. ಏನಂದ್ರೆ, ಜಿಲ್ಲೆಯ ಒಂದು ಒಳಗಡೆನೆ ಕೂಡ ಸರಿಯಾದ ಬಸ್ಸಿನ ವ್ಯವಸ್ಥೆ ಇಲ್ಲ.
ಕುಟುಂಬದ ಮನೆ ಮಾತಾಗಿರುವ ಎಲ್ಲರ ನೆಚ್ಚಿನ ಬಟ್ಟೆ ಅಂಗಡಿ ಗಂಗಾವತಿ ಸ್ವೀಟ್ ಪ್ಯಾಲೇಸ್ ಆರು ದಶಕಗಳ ನಿರಂತರ ಸೇವೆ.
ಇವತ್ತು ಯಲ್ಲಾಪುರ್ಗೆ ಹೋಗ್ಬೇಕಂದ್ರೆ ಆ, ಬೆಳಗಿನ ಜಾವ ಆ, ಎಂಟು ನಲವತ್ತೈದಕ್ಕೆ ಒಂದು ಬಸ್ ಇದೆ. ಅದು ದಾಂಡೇಲಿ ಡಿಪೋದ ಬಸ್ ಅಲ್ಲ, ಅದು ಆ, ಯಲ್ಲಾಪುರ ಡಿಪೋದ ಬಸ್ಸು.
ಕಲೆಯಲ್ಲಿ ಹೊಸತನ, ವಿನೂತನ ವಿನ್ಯಾಸ. ಶುಭ ಮುಹೂರ್ತಗಳಿಗೆ, ಶುಭ ಸಮಾರಂಭಗಳಿಗೆ ಸಂಪೂರ್ಣ ಕುಟುಂಬದ ಜವಳಿ ಸಾಮ್ರಾಜ್ಯ ನಿಮ್ಮ ನೆಚ್ಚಿನ ಗಂಗಾವತಿ ಸಿಲ್ಕ್ ಪ್ಯಾಲೇಸ್ನಲ್ಲಿ ಮಾತ್ರ.
ಅದಾದ ನಂತರ ಎಂಟು ನಲವತ್ತೈದಕ್ಕೆ ಹೋದ ನಂತರ ಹತ್ತುವರೆವರೆಗೂ ಕೂಡ ಯಾವುದೇ ಬಸ್ಸುಗಳ ವ್ಯವಸ್ಥೆ ಇಲ್ಲ. ಅದು ಕೂಡ ಯಲ್ಲಾಪುರ ಡಿಪೋದೇ. ಬೆಳಗ್ಗೆ ಏನು ಎಂಟು ನಲವತ್ತೈದಕ್ಕೆ ಹೋಗ್ತೈತೋ ಅದು ಉಳವಿಗೆ ಹೋಗಿ ರಾತ್ರಿ ವಸ್ತಿ ಉಳಿತೈತಿ.
ಗಂಗಾವತಿ ಸಿಲ್ಕ್ ಪ್ಯಾಲೇಸ್ ನಮ್ಮಲ್ಲಿ ಮದುವೆ, ಗೃಹ ಪ್ರವೇಶ ಹಾಗೂ ಎಲ್ಲ ಸಮಾರಂಭಗಳಿಗೆ ಅತ್ಯುನ್ನತ ಗುಣಮಟ್ಟವುಳ್ಳ ವಿವಿಧ ಬಗೆಯ ರೆಡಿಮೇಡ್ ಬಟ್ಟೆಗಳು, ಮಹಿಳೆಯರಿಗೆ ಫ್ಯಾನ್ಸಿ ರೇಷ್ಮೆ ಕಾಂಚೀಪುರಂ, ಸಿಂಥೆಟಿಕ್ ಕಾಟನ್, ಡಿಸೈನರ್ ಸಾರಿಗಳು, blouse piece, churidar, lehenga, kurta, dress material, ಮಕ್ಕಳ ರೆಡಿಮೇಡ್ ಬಟ್ಟೆಗಳು ಹಾಗೂ ಪುರುಷರ ಶರ್ಟ್, ಪ್ಯಾಂಟ್, ಕುರ್ತಾ, ಪಂಚೆ, ಶಲ್ಯಗಳು, ಒಳ ಉಡುಪುಗಳು ಮತ್ತು ಹಲವಾರು ರೀತಿಯ ಬಟ್ಟೆಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತವೆ.
ಬೆಳಗ್ಗೆ ಅಲ್ಲೇನಾದರೂ ಅವಘಡ ಆದ್ರೆ, ಆ ಬಸ್ ಏನಾದರೂ ಗಿಡಗಳು ಬಿದ್ದು ಪ್ರಾಬ್ಲಮ್ ಆದ್ರೆ ಆ ಬಸ್ ಬರೋದಿಲ್ಲ. ಅಂತ ಸಂದರ್ಭದಲ್ಲಿ ಸಾಕಷ್ಟು ಜನ ಈ ಜಿ ಈ ತಾಲೂಕಿಂದ ಯಲ್ಲಾಪುರ ತಾಲೂಕಿಗೆ ಹೋಗ್ತಕ್ಕಂಥ ಜನರಿಗೆ ಬೇರೆ ಬಸ್ ವ್ಯವಸ್ಥೆಗಳು ಇಲ್ಲ. ಹೀಗಾಗಿ ನಾವು ಈ ದಾಂಡೇಲಿ ಬಸ್ ಡಿಪೋ ಮ್ಯಾನೇಜರ್ ಹತ್ರ ನಾವೇನು ವಿನಂತಿ ಮಾಡ್ಕೊಳ್ತೀವಿ ಅಂದ್ರೆ, ನಮ್ಮದೇ ಆದಂಥ ಪಕ್ಕದ ತಾಲೂಕು ಯಲ್ಲಾಪುರ ಮತ್ತು ಶಿರ್ಸಿಗೆ ಹೋಗ್ತಕ್ಕಂಥ ಶೈಕ್ಷಣಿಕ ಕ್ಷೇತ್ರ ಆ, ನಮ್ದು ಹೆಡ್ ಆಫೀಸು ಶಿರಸಿ ಇದೆ.
ಇಂದೇ ಭೇಟಿ ನೀಡಿ. ವಿಳಾಸ: ಗಂಗಾವತಿ ಸಿಲ್ಕ್ ಪ್ಯಾಲೇಸ್, ತುಳಜಾ ಭವಾನಿ ಟೆಂಪಲ್ ಹತ್ತಿರ, ದಾಜಿಬಾನ್ಪೇಟೆ, ಹುಬ್ಬಳ್ಳಿ.
ಶಿರ್ಸಿಗೆ ಹೋಗ್ಲಿಕ್ಕೆ ನಿಮ್ಮದೇ ಆದ ಬಸ್ಸುಗಳನ್ನ ಬಿಡಿ.
ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂಬತ್ತು ಒಂಬತ್ತು ಐದು ಐದು ಒಂದು ಆರು.
ಎಂಟು ನಲವತ್ತೈದಕ್ಕೆ ಅದು ಗ್ಯಾರಂಟಿ ಇರೋದಿಲ್ಲ. ಒಂಬತ್ತು ಗಂಟೆಗೆ ಒಂದು ಮಿನಿ ಬಸ್ಸನ್ನ ನೀವು ಆ, ಬಿಡ್ರಿ. ಅದರಿಂದ ಆ, ಕುಳಗಿಯಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳು ಅಂಬಿಕಾನಗರ್ಗೆ ಹೋಗ್ತಾರೆ.
ಲ್ಯಾಂಡ್ಲೈನ್ ನಂಬರ್ ಸೊನ್ನೆ ಎಂಟು ಮೂರು ಆರು ಎರಡು ಮೂರು ಆರು ಎರಡು ಸೊನ್ನೆ ಆರು ಐದು.
ಇಲ್ಲಿಂದ ಶಾಲಾ ಒಂದು ಶಿಕ್ಷಕರು ಮತ್ತು ಅಂಬಿ ಅಂಬಿಕಾನಗರದ ಅತ್ಯಂತ ಒಂದು ರಾಜ್ಯಕ್ಕೆ ಏನು ವಿದ್ಯುತ್ತನ್ನ ಕೊಡ್ತಕ್ಕಂಥ ಏನು ಅಂಬಿಕಾನಗರ ಪ್ರಾಜೆಕ್ಟ್ ಇದೆ, ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಹೋಗ್ತಕ್ಕಂಥ ಜನರಿಗೂ ಕೂಡ ಆ, ಈ ದಾಂಡೇಲಿಯಲ್ಲಿ ವಾಸವಾಗಿರ್ತಾರೆ ಸಾಕಷ್ಟು ಜನ. ಅದರಲ್ಲಿ ಅವ್ರಿಗೂ ಕೂಡ ಹೋಗ್ಲಿಕ್ಕೆ ತೊಂದರೆ ಆಗ್ತೈತಿ. ಮತ್ತೆ ಯಲ್ಲಾಪುರಕ್ಕೆ ಹೋಗ್ಲಿಕ್ಕೆ ತೊಂದರೆ ಆಗ್ತೈತಿ. ಯಲ್ಲಾಪುರ ಕೋರ್ಟ್ಗೆ ಹೋಗ್ಲಿಕ್ಕೆ ಸಾಕಷ್ಟು ಜನ ಕಾದಿರ್ತಾರೆ. ಬೆಳಗ್ಗೆ ಎಂಟು ನಲವತ್ತೈದಕ್ಕೆ ಇರ್ತಕ್ಕಂಥ ಬಸ್ ಪ್ರಾಬ್ಲಮ್ ಆದ್ರೆ ಆ ಜನರಿಗೆ ಹೋಗ್ಲಿಕ್ಕೆ ಬಸ್ ಇಲ್ಲ. ಹೀಗಾಗಿ ಒಂಬತ್ತು ಗಂಟೆಗೆ ಒಂದು ಮಿನಿ ಬಸ್ ಅನ್ನ ಇಡಬೇಕು ಮತ್ತು ಕಾಲ ಕಾಲಕ್ಕೆ ಸಮರ್ಪಕವಾಗಿ ಜಿಲ್ಲೆಯಲ್ಲಿಯೇ ನಮ್ಗೆ ಬಸ್ಸಿನ ವ್ಯವಸ್ಥೆಯನ್ನ ಮಾಡಬೇಕು. ಆ ಕಡೆಯಿಂದ ಬರ್ಬೇಕಾದ್ರೂ ಆರು ಗಂಟೆಗೆ ಐದುವರೆಗೆ ಮುಗೀತು ಬಸ್ಸು. ಬಸ್ ಬಸ್ ಯಲ್ಲಾಪುರದಿಂದ ಬರ್ಲಿಕ್ಕೆ ಯಾವುದಿಲ್ಲ. ಆದುದರಿಂದ ನಮಗೆ ಇಲ್ಲಿ ಜೋಡಾಕ್ ಹೋಗ್ಲಿಕ್ಕೆ, ರಾಮನಗರಕ್ಕೆ ಹೋಗ್ಲಿಕ್ಕೆ, ಯಲ್ಲಾಪುರಕ್ಕೆ ಹೋಗ್ಲಿಕ್ಕೆ, ಸುತ್ತಮುತ್ತಲು ಇರ್ತಕ್ಕಂಥವುಗಳಿಗೆ ಸುಸಜ್ಜಿತವಾದ ಬಸ್ಸಿನ ವ್ಯವಸ್ಥೆಯನ್ನ ಡಿಪೋ ಮ್ಯಾನೇಜರ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ವಿನಂತಿ ಮಾಡ್ತಾ, ಆ, ನಮ್ಮ ಅಧ್ಯಕ್ಷರು ಆ, ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ನಾನು ವಿನಂತಿ ಮಾಡ್ತೇನೆ. ನಮ್ಮ ಅಧ್ಯಕ್ಷರು ಒಂದೆರಡು ಮಾತನಾಡ್ಬೇಕಂತ ಹೇಳ್ಬಿಟ್ಟು ವಿನಂತಿ ಮಾಡ್ತೇನೆ.
ಈಗಾಗಲೇ ದಾಂಡೇಲಿ ಘಟಕದಿಂದ ನಾವು ಅನೇಕ ಬಸ್ಸು ಬೇಕು ಅಂತೇಳಿ ಬೇಡಿಕೆ ಸಲ್ಲಿಸಿದ್ವಿ, ಅದು ಪರಿಹಾರ ಆಗಲಿಲ್ಲ. ಸಾಯಂಕಾಲ ಧಾರವಾಡದಲ್ಲಿಂದ ಬಸ್ಸಿಗೆ ಬರಲಿಕ್ಕೆ ಭಾಳ ಕಷ್ಟ ಇದೆ ಮತ್ತು ರಾತ್ರಿ ಒಂಬತ್ತು ಗಂಟೆ ನಂತರ ಧಾರವಾಡದಿಂದ ಯಾವುದೇ ಬಸ್ ಇಲ್ಲ. ಕೂಡಲೇ ಬಸ್ ವ್ಯವಸ್ಥೆ ಮಾಡಬೇಕು. ಈಗಾಗಲೇ ಮನವಿ ಕಳಿಸಿದ್ದೇವೆ, ಅದನ್ನು ಸ್ಪಂದಿಸಿ ಬಸ್ಸನ್ನು ಬಿಡುವ ವ್ಯವಸ್ಥೆ ಮಾಡಬೇಕು. ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅಂತೇಳಿ ನಾವು ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ಪರವಾಗಿ ಡಿಪೋ ಮ್ಯಾನೇಜರ್ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಮೂಲಕ ನಾವು ಒತ್ತಾಯ ಮಾಡ್ತೇವೆ.
ನಮ್ಮ ಅಧ್ಯಕ್ಷರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸಿ, ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಪಾಟೀಲ್ ಸರ್ ಒಂದೆರಡು ಮಾತನಾಡ್ಬೇಕಂತ ಹೇಳ್ಬಿಟ್ಟು ವಿನಂತಿ ಮಾಡ್ತೀನಿ.
ಧಾರವಾಡದಿಂದ ಬರಲಿಕ್ಕೆ ಐದರಿಂದ ಏಳುವರೆ ಎಂಟರವರೆಗೂ ಪ್ರಾಬ್ಲಮ್ ಆಗಿದೆ. ಮತ್ತು ಒಂಬತ್ತುವರೆ ಹತ್ತು ಗಂಟೆ ಮೊದಲು ಬಸ್ ಇತ್ತು. ಕೊರೋನಾ ಆದ ಬಳಿಕ ಬಂದಾಗಿದ್ದು ಪೂರಾ ಬಂದಾಗಿದೆ. ಹತ್ತು ಹತ್ತುವರೆಗಿತ್ತು ಅದು. ಇಲ್ಲಿ ಹನ್ನೆರಡು ಗಂಟೆ ಬಿಡ್ತಿತ್ತು. ಆ ಕಡೆ ಬಸ್ಸು ಇಲ್ಲ, ನಡುವನು ಬಸ್ ಇಲ್ಲ. ಒಂಬತ್ತು ಸವಾ ಒಂಬತ್ತಕ್ಕೆ ಬಂತಂದರೆ ಆಮೇಲೆ ಬಸ್ಸೇ ಇಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ಜನರಿಗೆ ತೊಂದರೆ ಆಗ್ತಾ ಇದೆ. ಹುಬ್ಬಳ್ಳಿ ಧಾರವಾಡದಿಂದ ಬರುವಂಥವ್ರಿಗೆ ಆ ಟೈಮಿಗೆ ಒಂದು ಬಸ್ ಆಗಬೇಕು ಶೀಘ್ರದಲ್ಲೇ. ಮತ್ತು ಐದು ಐದೂವರೆಯಿಂದ ಈಗಾಗಲೇ ಹಿಂದೆ ನಾವು ಈ ಬಸ್ಸಿನ ಬಗ್ಗೆ ಹೋರಾಟ ಮಾ ಇದು ಮಾ ಹೋರಾಟ ಮಾಡಿದ್ದೀವಿ, ಮನವಿಯನ್ನು ಕೊಟ್ಟಿದ್ದೀವಿ. ಅದು ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ. ನಾಲ್ಕೂವರೆ ಐದರಿಂದ ಕೂಡ ಏ- ಏಳುವರೆ ಎಂಟರವರೆಗೂ ಕೂಡ ಧಾರವಾಡಕ್ಕೆ ಧಾರವಾಡದಿಂದ ಬರಲಿಕ್ಕೆ ದಾಂಡೇಲಿಗೆ ಬಸ್ಸಿನ ಸಮಸ್ಯೆ ಇದೆ. ಅದನ್ನು ಆದಷ್ಟು ಬೇಗ ಬಗೆಹರಿಸ್ಬೇಕಂತೇಳಿ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ.
ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ ಅಶೋಕ್ ಪಾಟೀಲ್ ಸರ್ಗೆ ಧನ್ಯವಾದಗಳನ್ನು ಸಲ್ಲಿಸಿ, ನಮ್ಮದು ಒಟ್ಟಾರೆಯಾಗಿ ಹೇಳೋದೇನೆಂದ್ರೆ, ನಮ್ಮದು ವಿಪರ್ಯಾಸ ಅನ್ನೋ ರೀತಿ ಒಳಗ ಇದೆ. ಕರೋನಾ ಸಂದರ್ಭಕ್ಕಿಂತಲೂ ಮೊದಲು ಕರೋನಾ ಸಂದರ್ಭಕ್ಕಿಂತ ಮೊದಲು ಬಹಳಷ್ಟು ಸಾಕಷ್ಟು ವರ್ಷಗಳಿಂದ ರಾತ್ರಿ ಹತ್ತುವರೆಗೆ ಲಾಸ್ಟ್ ಬಸ್ ಇತ್ತು ಧಾರವಾಡದಿಂದ ಬರಲಿಕ್ಕೆ. ಆ ಬಸ್ಸನ್ನ ಬಂದ್ ಮಾಡಿದ್ರು. ಆ ನಂತರ ಕರೋನಾ ಸಂದರ್ಭದಿಂದ ಬಂದ್ ಮಾಡಿರ್ತಕ್ಕಂಥ ಬಸ್ ಮತ್ತೆ ಪ್ರಾರಂಭವಾಗಿಲ್ಲ. ಮೊನ್ನೆ ಒಂದ್ಸಲ ಎ- ಒಂಬತ್ತು ಹದಿನೈದಕ್ಕೆ ಬಸ್ ಇದೆ ಲಾಸ್ಟು. ಆ ಬಸ್ಸು ಕೂಡ ಬಂದಾಗಿ ಆ, ಸಾಕಷ್ಟು ನಮ್ಮ ದಾಂಡೇಲಿ ಜನರಿಗೆ ಬಹಳಷ್ಟು ತೊಂದರೆ ಆಯ್ತು. ಅದರಿಂದ ರಾತ್ರಿ ಹತ್ತುವರೆ ಬಸ್ಸನ್ನ ಏನ್ ಧಾರವಾಡದಿಂದ ಬರ್ತಕ್ಕಂಥ ಬಸ್ಸನ್ನ ಬಿಡ್ಲೇಬೇಕು. ಬಿಡದೆ ಹೋದ್ರೆ ನಾವು ನಾಳೆ ದಿವಸ ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಮ್ಯಾನೇಜರ್ಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ತಿಳಿಸ್ತಾ ಆ, ಎಲ್ರಿಗೂ ಧನ್ಯವಾದ.
ನಿಂದ್ರ ನಿಂದ್ರ ಹತ್ತಿ ನಿಂದ್ರ ನೀವು ಹತ್ತಿ ನಿಂದ್ರ ಹೇಳ್ತೀನಿ. ನಿಮ್ದ ಬಸ್ ಬಿಡಿಸ್ತೀವಿ. ನೋಡಿ, ನೀವು ಹಿಂಗೆಲ್ಲ ಹೋಗೋದು ನಂಗೆ ಬೇಜಾರು ಅನ್ಸತೈತಿ. ಏ ಬರೋಬರ ಎರಡು ಬಸ್ ಬಿಡ ಕೇಸಿ. ನೀ ಹೇಳ್ಬೇಕಲ್ಲ, ನೀ ಹೇಳ. ಹಾ, ಅದೇ ಅದೇ, ಏ ಇಲ್ಲಿ ಕೊಡಲ್ಲ, ನೀ ಹೇಳ. ಹೇಳಿ ಹೇಳಿ ಇದ್ರಾಗ ಹೇಳ. ನೀ ಹೇಳದ್ರಾಗ ಬಸ್ ಬಿಡಾಕ. ಏ ನೀ ನೀವೇ.
ಏನ್ ಮಾಡ್ತಾರೆ? ಶಕ್ತಿ ಯೋಜನೆದಲ್ಲಿ ಬಸ್ ಬಿಡ್ತಿದ್ರು. ಶಕ್ತಿ ಯೋಜನೆದಲ್ಲಿ ಅದು ಬಸ್ ಮಾಡಿ ಬಿಡ್ತಿದ್ರು ಬಸ್.